ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ಏನು ಅಂತ ನೋಡೋಣ ಬನ್ನಿ. ಸಚಿವ ರೇವಣ್ಣ ಬೆಂಗಾವಲು ಪಡೆ ವಾಹನದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹಣ ಪತ್ತೆಯಾಗಿದೆ. ಹೊಳೆ ನರಸೀಪುರದ ಚನ್ನಾಂಬಿಕಾ ಚಿತ್ರಮಂದಿರದ ಮುಂಭಾಗ ಕಾರನ್ನ ಜಪ್ತಿ ಮಾಡಲಾಗಿದೆ. ಸಚಿವ ರೇವಣ್ಣ ಅವರ ನಿವಾಸದ ಪಕ್ಕದಲ್ಲೇ ಇರತಕ್ಕಂಥ ಚಿತ್ರಮಂದಿರ. ತಪಾಸಣೆ ವೇಳೆ ದುಡ್ಡನ್ನು ವಶಪಡಿಸಿಕೊಂಡಿದ್ದಾರೆ ಚುನಾವಣಾಧಿಕಾರಿಗಳು. ಈ ಸಂದರ್ಭದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹಣ ಇತ್ತು. ಅದರಲ್ಲೂ ಕೂಡ ರೇವಣ್ಣನವರ ಬೆಂಗಾವಲು ಪಡೆಯ ವಾಹನ. ಈ ಸಂಬಂಧ ಚುನಾವಣಾಧಿಕಾರಿಗಳ ಚುನಾವಣಾಧಿಕಾರಿಗಳ ಒಂದು ರೆಫರೆನ್ಸ್ ಇಂದ ಚಂದ್ರಯ್ಯ ಮತ್ತು ರವಿ ಅನ್ನೋರ ಮೇಲೆ ಈಗಾಗಲೇ ಎಫ್ I R ಅನ್ನ ಕೂಡ ಹಾಕಲಾಗಿದೆ. ಅಲ್ಲಿಗೆ ರೇವಣ್ಣ ಅವರ ಬೆಂಗಾವಲು ವಾಹನದಲ್ಲಿ ಸಿಕ್ಕಂತಹ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹಣ, ಇದಕ್ಕೆ ಯಾವುದೇ ದಾಖಲೆಗಳು ಕೂಡ ಇರಲಿಲ್ಲ. ಹಾಗಾಗಿ ಈಗ ಚಂದ್ರಯ್ಯ ಮತ್ತು ರವಿ ಅನ್ನೋರ ಮೇಲೆ ಎಫ್ I R ಕೂಡ ದಾಖಲಾಗಿದೆ. ಅದು ಹೊಳೆ ನರಸೀಪುರ ರವಿ ರೇವಣ್ಣ ಅವರ ಸ್ವಕ್ಷೇತ್ರ, ಅವರ ಬೆಂಗಾವಲು ಪಡೆಯ ಕಾರಿನಲ್ಲೇ ಹಣ ಸಿಕ್ಕಿರ್ತಕ್ಕಂಥದ್ದು. ನಿನ್ನೆ ತಡರಾತ್ರಿ ಹನ್ನೆರಡು ನಲವತ್ತೈದರ ಸಮಯದಲ್ಲಿ ತಪಾಸಣೆಯನ್ನ ನಡೆಸಲಾಯಿತು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ ನನ್ನ ಕೊಲೀಗ್ ಸಮೀರ್ ಅವರಿಂದ. ಸಮೀರ್, ಈಗಾಗಲೇ ಚಂದ್ರಯ್ಯ ರವಿ ಅನ್ನೋರ ಮೇಲೆ ಎಫ್ I R ಆಗಿದೆ. ಈ ಬಗ್ಗೆ ರೇವಣ್ಣ ಅವರೇನು ಮಾತಾಡಿಲ್ವಾ?
ಇಲ್ಲ, ಇದುವರೆಗೆ ಇದನ್ನ ಅವ್ರು ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಆದ್ರೆ ಕಳೆದ ರಾತ್ರಿ ಹನ್ನೆರಡುವರೆಯಲ್ಲಿ ಈ ಘಟನೆ ನಡೆದಿರುವಂತದ್ದು. ಸ್ವತಃ ಜಿಲ್ಲಾಧಿಕಾರಿಗಳೇ ಆ ಏನು ಅಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತಹ ಚುನಾವಣಾಧಿಕಾರಿಗೆ ಕರೆ ಮಾಡಿ, ಏನು ನಗರದ ಅಂದ್ರೆ ಪಟ್ಟಣದಲ್ಲಿ ಇರುವಂತಹ ಚೆನ್ನಾಂಬಿಕಾ ಚಿತ್ರಮಂದಿರದ ಬಳಿ ಈ ಒಂದು ವಾಹನ ಇದೆ, ಇಲ್ಲಿಗೆ ಬನ್ನಿ ಅಂತ ಹೇಳಿ ಅಲ್ಲಿಗೆ ಕರೆ ಮಾಡಿ ಹೇಳಿರೋದ್ರಿಂದ ಆ ನೋಡಲ್ ಅಧಿಕಾರಿ ಅಲ್ಲಿಗೆ ಹೋಗಿ ಆ ಹಣವನ್ನ ಜಪ್ತಿ ಮಾಡಿರುವಂತದ್ದು. ಹೀಗಾಗಿ ಏನು ಅದು ಆ ಕಾರಿನಲ್ಲಿ ಆ ಸಿಕ್ಕಿರುವಂತಹ ವ್ಯಕ್ತಿಗಳು ಚಂದ್ರಯ್ಯ ಮತ್ತೆ ರವಿ ಅವರು ಆ ವಾಹನದಲ್ಲಿದ್ರು. ಅವರು ಬೆಂಗಾವಲು ಪಡೆಯ ವಾಹನ ಅಂತ ಹೇಳಿ ಆ ಒಂದು ಎಫ್ I R ಕಾಪಿಯಲ್ಲಿ ದಾಖಲಾಗಿಸಿರುವಂತದ್ದು. K A zero one double four double seven ನಂಬರಿನ ಈ ಒಂದು ಕಾರು ರೇವಣ್ಣ ಅವರು ಬೆಂಗಾವಲು ಪಡೆಯ ವಾಹನವಾಗಿ ಕರ್ತವ್ಯ ನಿರ್ವಹಿಸ್ತಾ ಇತ್ತು ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದಿರುವಂತದ್ದು. ಹೀಗಾಗಿ ಜೊತೆಲಿ ಈ ವಾಹನದ ಜೊತೆಗೆ ಅದರಲ್ಲಿ ಆ ವಾಹನದಲ್ಲಿ ಇದ್ದಂತಹ ಇಬ್ಬರು ಆ ಒಂದು ಎಫ್ I R ಕಾಪಿಯಲ್ಲಿ ಹೆಸರುಗಳನ್ನ ನಮೂದಿಸಲಾಗಿರುವಂತದ್ದು ಅರವಿಂದ್. ಹೀಗಾಗಿ ಆ ಏನು ಸಚಿವ ರೇವಣ್ಣ ಅವರಿಗೆ ಸೇರಿದ ಕಾರು, ಅದರಲ್ಲಿ ಇದ್ದಂತಹ ಹಣ ಮತ್ತೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹಣವನ್ನು ಈಗಾಗಲೇ ಜಪ್ತಿ ಮಾಡಿದ್ದಾರೆ. ಇದಷ್ಟು ಈ ಒಂದು ಘಟನೆಗೆ ಕುರಿತಂತೆ ಇನ್ನಷ್ಟು ಮಾಹಿತಿ ಹೊರಬೀಳಬೇಕಾಗಿದೆ ಅರವಿಂದ್.
ಸಮೀರ್, ರೇವಣ್ಣ ಅವರು ಪ್ರಯಾಣ ಮಾಡಬೇಕಾದ್ರೆ ಹಿಂಭಾಗ ಅಂದ್ರೆ ಹಿಂ ಬೆಂಗಾವಲಿಗೆ ಇದ್ದ ಕಾರ್ ತಪಾಸಣೆ ಮಾಡಿದಾರಾ ಅಥವಾ ಚನ್ನಾಂಬಿಕಾ ಥಿಯೇಟರ್ ಮುಂದೆ ಇದು ನಿಂತಿತ್ತ? ಯಾವ ಸಂದರ್ಭದಲ್ಲಿ ರೇಡ್ ಆಗಿದ್ದು?
ಆ ಚ- ಚೆನ್ನಾಂಬಿಕಾ ಚಿತ್ರ ಮಂದಿರದ ಬಳಿಯೇ ಇವರ ಸ- ಸಚಿವರ ಮನೆಯೂ ಸಹ ಇದೆ. ಜೊತೆಗೆ ಅಲ್ಲಿ ಒಂದು ಕನ್ವೆನ್ಷನ್ ಚೆನ್ ಚೆನ್ನಾಂಬಿಕಾ ಕನ್ವೆನ್ಷನ್ ಸಹ ಇದೆ. ಅಲ್ಲಿ ಅವರ ವಾಹನಗಳು ಏನ್ ಬೆಂಗಾವಲು ಪಡೆ ವಾಹನಗಳು ಅಲ್ಲೇ ಪಾರ್ಕಿಂಗ್ ಮಾಡ್ತಾರೆ. ಮನೆ ಮುಂಭಾಗದಲ್ಲೇ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಜೊತೆಗೆ ಆ ಸಿಬ್ಬಂದಿಗಳು ಸಹ ಅಲ್ಲೇ ಆ, ಅವರಿಗೆ ವಾಸ್ತವ್ಯ ವ್ಯವಸ್ಥೆ ಇದೆ, ಅಲ್ಲೇ ಉಳಿದಿರ್ತಾರೆ. ಹೀಗಾಗಿ ತಡರಾತ್ರಿ ಏನು ಚುನಾವಣೆ ನಿಮಿತ್ತ ಆ, ರೇವಣ್ಣ ಅವರು ಸಹ ಹೊರಗಡೆ ಓ- ಓಡಾಟ ನಡೆಸಿದ್ರು. ಕಳೆದ ರಾತ್ರಿ ಮನೆಗೆ ತಲುಪುವ ಸಂದರ್ಭದಲ್ಲಿ ಅಲ್ಲಿಯೇ ಇದ್ದಂತಹ ಆ, ಏನು ನ್ಯೂಡಲ್ ಅಧಿಕಾರಿ ತಪಾಸಣೆ ನಡೆದಾಗ ಅವರ ಬೆಂಗಾವಲಿನ ವಾಹನದಲ್ಲಿ ಆ, ಈ ಹಣ ಇತ್ತು ಅಂತ ಹೇಳಿ ಈಗ ಎಫ್ I R ಕಾಪಿಯಲ್ಲಿ ದಾಖಲಾಗಿರುವಂತದ್ದು Arvind.
Okay, thank you Sameer, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ.